ಭಾರತ ಸರ್ಕಾರ ಅಂಚೆ ಇಲಾಖೆಯನ್ನ ನಿರ್ವಹಿಸುತ್ತಾ ಇದ್ದು, ಭಾರತೀಯ ಅಂಚೆ ಸುರಕ್ಷತೆ ಮತ್ತು ಭದ್ರತೆಯ ದೃಷ್ಟಿಯಿಂದ ಮಾನ್ಯತೆ ಪಡೆದ ಸಂಸ್ಥೆಯಾಗಿದೆ. ಹಿರಿಯ ನಾಗರಿಕರಿಗೂ ವಿವಿಧ ಯೋಜನೆಗಳನ್ನ ನೀಡುತ್ತಿದೆ ಅಂಚೆ. post office ಯೋಜನೆಗಳು ತೆರಿಗೆ ವಿನಾಯಿತಿಯನ್ನ ಸಹ ಕಲ್ಪಿಸಿಕೊಡುತ್ತಿವೆ. ಯಾವುದೇ ರಿಸ್ಕ್ ಇಲ್ಲದೆ ನಿಗದಿತ ಆದಾಯ ಪಡೆದುಕೊಳ್ಳಲು ಅಂಚೆ ಕಚೇರಿ ಯೋಜನೆಗಳು ನೆರವಾಗುತ್ತಿವೆ. ಭಾರತೀಯ ಅಂಚೆ ಇಲಾಖೆ ದೇಶದ ನಾಗರಿಕರಿಗಾಗಿ ಹಲವಾರು ಹಣಕಾಸು ಉಳಿತಾಯ ಯೋಜನೆಗಳನ್ನು ಜಾರಿಗೆ ತಂದಿದೆ. ವೈಯಕ್ತಿಕ ತೆರಿಗೆ ಆದಾಯ ಮಿತಿಯನ್ನ 5 ಲಕ್ಷ ರೂಪಾಯಿಗೆ ಹೆಚ್ಚಿಸಲಾಗಿದೆ. ಇದರಿಂದ ವೇತನದಾರರು, ಪಿಂಚಣಿದಾರರು, ಸ್ವ ಉದ್ಯೋಗ ನಡೆಸುತ್ತಿರುವವರು, ಸಣ್ಣ ವರ್ತಕರು, ಹಿರಿಯ ನಾಗರಿಕರಿಗೆ ಅನುಕೂಲವಾಗಲಿದೆ. ವಾರ್ಷಿಕ 18,500 ಕೋಟಿ ತೆರಿಗೆ ಉಳಿತಾಯವಾಗಲಿದೆ. ಸುಕನ್ಯಾ ಸಮೃದ್ಧಿ ಯೋಜನೆ ಹೆಣ್ಣು ಮಕ್ಕಳ ಹೆಸರಲ್ಲಿ ತೆರೆಯುವ ಖಾತೆಗೆ 1,000 ಕನಿಷ್ಠ ಹೂಡಿಕೆ ಇದೆ. 1.5 ಲಕ್ಷ ಗರಿಷ್ಠ ಹೂಡಿಕೆ ಅವಕಾಶ ಇದೆ. ಪ್ರತಿ ತಿಂಗಳು ತುಂಬುವ ಹಣದಲ್ಲಿಯೇ ಏರಿಕೆ ಕೂಡ ಮಾಡಿಕೊಳ್ಳಬಹುದು. ಹೆಣ್ಣು ಮಗಳಿಗೆ 18 ವರ್ಷ ತುಂಬಿದ ನಂತರ ಹಣ ಡ್ರಾ ಮಾಡಬಹುದು. ಆಕೆ 21 ವರ್ಷಕ್ಕೆ ಖಾತೆ ತನ್ನಿಂದ ತಾನೇ ಕ್ಲೋಸ್ ಆಗುತ್ತೆ. ಆ ಖಾತೆಗೆ ಅಂಚೆ ಇಲಾಖೆ 8.1% ಬಡ್ಡಿ ದರ ನೀಡ್ತಾ ಇದೆ. ಇದರೊಂದಿಗೆ 5 ಲಕ್ಷ ರೂಪಾಯಿನಿಂದ 10 ಲಕ್ಷ ರೂಪಾಯಿಗಳವರೆಗೆ ಆದಾಯಕ್ಕೆ 20%ರಷ್ಟು, 10 ಲಕ್ಷ ರೂಪಾಯಿಗಳಿಗಿಂತ ಮೇಲ್ಪಟ್ಟ ಆದಾಯಕ್ಕೆ 30%ರಷ್ಟು ತೆರಿಗೆ ಇದೆ. ಅದೇ ರೀತಿ ಬ್ಯಾಂಕ್ ಮತ್ತು post office ಠೇವಣಿಗಳ ಮೇಲಿನ ಬಡ್ಡಿ ವರಮಾನ ತೆರಿಗೆ ವಿನಾಯಿತಿ ಮೊತ್ತವನ್ನ 10,000 ರೂಪಾಯಿಯಿಂದ 40,000 ರೂಪಾಯಿಗೆ ಹೆಚ್ಚಿಸಲಾಗಿದೆ. ಇದರಿಂದ ಗೃಹಿಣಿಯರು, ಸಣ್ಣ ಹೂಡಿಕೆದಾರರಿಗೆ ಅನುಕೂಲವಾಗಲಿದೆ. ಇದರೊಂದಿಗೆ ತೆರಿಗೆ ಪಾವತಿಸುವವರಿಗೆ ಅನುಕೂಲ ಮಾಡಿಕೊಡಲು ಮೌಲ್ಯ ಆಧಾರಿತ ಬಾಡಿಗೆ ಮನೆ ಮೇಲಿನ ತೆರಿಗೆ ಕಡಿತವನ್ನ 1.80 ಲಕ್ಷ ರೂಪಾಯಿಗಳಿಂದ 2.40 ಲಕ್ಷ ರೂಪಾಯಿಗಳವರೆಗೆ ಹೆಚ್ಚಿಸಲಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.